ಕೋಆಪರೇಟಿವ್ ಸೊಸೈಟಿ ನಮ್ಮ ಜೊಲ್ಲೆ ಸಾಹೇಬರ ಕುಟುಂಬದ ಒಂದು ದೊಡ್ಡ ಸಂಸ್ಥೆ. ಶಿರಾನಗರದಲ್ಲಿ ಇವತ್ತು ಇದರ ಒಂದು ಶಾಖೆ ಉದ್ಘಾಟನೆ ಆಗ್ತಾ ಇದೆ. ಈ ಶಾಖೆಯ ಉದ್ಘಾಟನಾ ಸಮಾರಂಭದಲ್ಲಿ ಆಶೀರ್ವಚನ ನೀಡಲು ಆಗಮಿಸಿರುವ ನಮ್ಮ ಬೆಳ್ಳಾವಿ ಕಾರದ ಮಠದ ವೀರ ಬಸವೇಶ್ವರ ಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ವೇದಿಕೆ ಮೇಲೆ ನಮ್ಮ ತಲ್ಲೂರು ಬಸವರಾಜ್ ಅವರು, ಹಾಗೆ ಕನಕ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಎಸ್.ಎಲ್. ರಂಗನಾಥ್ ಅವರು, ಹಾಗೆ ಮ್ಯಾನೇಜರ್ ಆದಂಥ ಲಕ್ಷ್ಮಣ್ ಅವರು, ಹಾಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರಾದಂಥ ಸ್ನೇಹಿತರಾದಂಥ ವಿಜಯರಾಜ್ ಅವರು, ಹಾಗೆ ನಮ್ಮ ನಂದಿನಿ ಬ್ರ್ಯಾಂಡ್ ನಂದಿನಿ ಬೇಕರಿ ಅದರ ಮಾಲೀಕರಾದಂಥ ಸ್ನೇಹಿತರಾದಂಥ ರಾಜಶೇಖರ್ ಶೇಖರ್ ಅವರು, ಹಾಗೆ ನಮ್ಮ ಮುದುಗೋಡು ರಂಗಸ್ವಾಮಣ್ಣವರು, ಇವೆಲ್ಲಕ್ಕಿಂತ ಮುಖ್ಯವಾಗಿ ಈ ಒಂದು ಕಾಂಪ್ಲೆಕ್ಸ್ನ ಮಾಲೀಕರಾದಂಥ ಸ್ನೇಹಿತರಾದಂಥ ಹಿತೈಷಿಗಳಾದಂಥ ರಾಮಣ್ಣವರು, ಹಾಗೆ ವೇದಿಕೆ ಮುಂಭಾಗದಲ್ಲಿ ಹಲವಾರು ಜನ ಎಲ್ಲ ವರ್ತಕರು, ಸಮಾನ ಮನಸ್ಕರು ಮತ್ತು ಬ್ಯಾಂಕ್ನ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಒಂದು ಸಮಾರಂಭದಲ್ಲಿ ಶಿರಾನಗರಕ್ಕೆ ಮತ್ತೊಂದು ಬ್ಯಾಂಕ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ, ಈ ಸಹಕಾರಿ ರತ್ನನೇ ಸೇರಿದ್ದಾರೆ ಇದೆಲ್ಲ. ನಮ್ಮ ಎಸ್.ಎಲ್. ರಂಗನಾಥ್ ಇರ್ಬೋದು, ಲಕ್ಷ್ಮಣ್ ಇರ್ಬೋದು, ಜೊತೆಗೆ ನಮ್ಮ ಮಂಜಣ್ಣ, ಶೇಖರ್ ಎಲ್ಲರೂ ಕೂಡ. ಇದು ಈ ಸಹಕಾರಿ ಬ್ಯಾಂಕ್ಗಳು ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲೇ ಪ್ರಾರಂಭ ಆಗಿದ್ದು. ಏನು ನ್ಯಾಷನಲೈಸ್ ಬ್ಯಾಂಕ್ ಅಂತ ಒಂದು ಆಯಿತು, ಅದಕ್ಕೆ ನಾವು ಬಹಳ ಹಿಂದೆನೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಸಹಕಾರಿ ಅನ್ನೋ ಒಂದು ವಿಷಯ, ಒಂದು ಸಹಕಾರಿ ರತ್ನರೆಲ್ಲ ಸೇರಿ, ಸಮಾನ ಮನಸ್ಕರೆಲ್ಲ ಸೇರಿ, ಹಿಂದೆ ಏನಾಗ್ತಾ ಇತ್ತು, ಹಳ್ಳಿನಲ್ಲಿ ಯಾರೋ ಒಬ್ಬರು ಆ ಊರಿನ ಯಜಮಾನರು, ಹಣವಂತರು ಬೇಕಾದವ್ರಿಗೆ ಹಣಕಾಸನ್ನು ಕೊಡೋದು ತಗೊಳ್ಳೋದು, ಈ ವ್ಯವಹಾರ ಅನಧಿಕೃತವಾಗಿ ನಡೀತಾ ಇತ್ತು, ಯಾವುದೇ ನೋಂದಣಿ ಆಗದೆ ಇನ್ನೊಂದು ಮತ್ತೊಂದು ಇಲ್ಲದೆ. ಈಗ ಈ ಬ್ಯಾಂಕ್ಗಳ ಮುಖಾಂತರ, ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳ ಮುಖಾಂತರ ಬಹಳ ದೊಡ್ಡ ಮಟ್ಟಕ್ಕೆ ಪ್ರತಿಯೊಂದು ತಕ್ಷಣಕ್ಕೆ ಹಣ ಬೇಕು ಅಂತ ಹೇಳಿದ್ರೆ, ಈಗ ನಾವು ಬ್ಯಾಂಕ್ ಹೋದ್ರೆ ನನಗೂ ಕೂಡ ಇವತ್ತು ನಾವು ಎಷ್ಟೆಲ್ಲ ಏನೇ ಮಾಡ್ತಾ ಇದ್ರು ಕೂಡ ನನಗೆ ಒಂದು 50 ಲಕ್ಷ ರೂಪಾಯಿ ಸಾಲ ಬೇಕು ಅಂದ್ರೆ ಬ್ಯಾಂಕಲ್ಲಿ ಕೊಡಲ್ಲ, ಸುಲಭವಾಗಿ ಕೊಡಲ್ಲ. ಯಾಕೆಂದ್ರೆ ಅವರು ನಮ್ಮ ರಿಟರ್ನ್ಸ್ ಕೇಳ್ತಾರೆ, ಮತ್ತೆ ನಮ್ಮ ಮಾಸಿಕ ವರಮಾನ ಏನಿದೆ ಅಂತ ಕೇಳ್ತಾರೆ. ನನಗೆ 50 ಲಕ್ಷ ಕೊಡಲ್ಲ ಅವರು.
ಹಾಗಾಗಿ ಅದೇ ನಮ್ಮ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ನಮ್ಮ ನಗರದಲ್ಲಿ ಶಿರಾದಲ್ಲಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಇರ್ಬೋದು, ಹಾಗೆ ನಮ್ಮ ಕನಕ ಪತ್ತಿನ ಸಹಕಾರ ಸಂಘ ಅಂತ ಏನಿದೆ, ಈ ದೊಡ್ಡ ದೊಡ್ಡ ಬ್ಯಾಂಕ್ಗಳಿದೆ, ಕೆಂಪೇಗೌಡ ಬ್ಯಾಂಕ್ ಅಂತ ಇದೆ, ಹಲವಾರು ಬ್ಯಾಂಕ್ಗಳು. ಈಗೇನು ಅವತ್ತಿನ ಕಾಲಕ್ಕೆ ನಮ್ಮ ದಾಸಪ್ಪನವರು ಅವರ ಟೀಮ್ ಎಲ್ಲ ಸೇರಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಅನ್ನು ಉದ್ಘಾಟನೆ ಮಾಡುವಂಥದ್ದು ಏನಾಯಿತು, ನಿಜಕ್ಕೂ ಕೂಡ ಅದರ ಫಲಾನುಭವಿಗಳು ಬೇಕಾದಷ್ಟು ಜನ ಇದ್ದಾರೆ. ಯಾಕೆಂದರೆ ಯಾವುದೇ ದೊಡ್ಡ ಮಟ್ಟದ ಆಧಾರವನ್ನು ಕೇಳದೆ ಶುರುವಿನಲ್ಲಿ ಸಣ್ಣ ಪುಟ್ಟ ಹಣಕಾಸಿನ ಸೌಲಭ್ಯ ಕೊಡುವಂಥದ್ದು ನಿಜಕ್ಕೂ ಕೂಡ ಇದು ಬಹಳ ಒಂದು ಪ್ರಸ್ತುತವಾದಂಥ ಅತ್ಯಗತ್ಯವಾಗಿ ಬೇಕಾದಂಥ ವ್ಯವಸ್ಥೆ. ಅದಕ್ಕೆ ಇನ್ನೊಂದು ಕೊಡುಗೆ ಅಂತೇಳಿ ಇವತ್ತು ಬೀರೇಶ್ವರ ಬ್ಯಾಂಕ್ ಏನು ಬಂದಿದೆ, ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ, ಅದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ವಿಚಾರ. ಹಲವಾರು ಜನ ಯುವಕರಿಗೆ, ಹೊಸದಾಗಿ ಬಿಸ್ನೆಸ್ನ ಪ್ರಾರಂಭ ಮಾಡೋರಿಗೆ ಒಂದು ಸಣ್ಣ ಸಣ್ಣ ಸಹಾಯ, 1 ಲಕ್ಷ 2 ಲಕ್ಷ ಬಿಗಿನಿಂಗಲ್ಲಿ ಯಾವುದೇ ಗ್ಯಾರಂಟಿ ಇಲ್ಲದೆ, ಸೆಕ್ಯೂರಿಟಿ ಇಲ್ಲದೆ ಕೊಡುವಂಥ ಕೆಲಸಗಳಾಗುತ್ತೆ. ಇವತ್ತು ಏನಾಗಿದೆ, ಈ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳ ಮಧ್ಯೆ ಒಂದು ಹೆಲ್ದಿ ಕಾಂಪಿಟೇಷನ್ ಇದೆ, ಆರೋಗ್ಯಕರವಾದಂಥ ಸ್ಪರ್ಧೆ ಇದೆ. ನಾವು ಇನ್ನೂ ಕಡಿಮೆ ಬಡ್ಡಿ ಕೊಡ್ತೀವಿ, ನಾವು ಇನ್ನೂ ಠೇವಣಿಗೆ ಹೆಚ್ಚು ಬಡ್ಡಿ ಕೊಡ್ತೀವಿ. ಈ ರೀತಿ ಇದರ ಬೆನಿಫಿಷಿಯರೀಸ್ ಯಾರಪ್ಪ ಅಂತ ಹೇಳಿದ್ರೆ ಆ ಗ್ರಾಹಕರು, ರೈತರು, ಜನಸಾಮಾನ್ಯರು. ಹಾಗಾಗಿ ಇನ್ನೂ ಎಷ್ಟೇ ಬ್ರಾಂಚ್ ಬಂದರೂ ಕೂಡ ಶಿರಾ ನಗರ ಅತ್ಯಂತ ವೇಗವಾಗಿ ಬೆಳೀತಾ ಇದೆ. ನಾವ್ಯಾರು 23 ವರ್ಷದಿಂದ ನಾವೊಂದು ಸಂಸ್ಥೆ ಪ್ರಾರಂಭ ಮಾಡಿದಾಗ ನಮಗೆ ಗೊತ್ತಿರಲಿಲ್ಲ ಶಿರಾ ಈ ಮಟ್ಟಕ್ಕೆ ಬೆಳಿಬೋದು ಅನ್ನೋ ಇದು ಕೂಡ ಇರಲಿಲ್ಲ. ಆದರೆ ಎಲ್ಲ ಒಂದು ಕಡೆ ಒಂದು 50 ವರ್ಷದ ದೂರದೃಷ್ಟಿ ಇಟ್ಕೊಂಡು ಅವತ್ತು ಮಾಡಿದ ಕೆಲಸಗಳು ಇವತ್ತು ನಿಜಕ್ಕೂ ಕೂಡ ಅದು ಇಂಡಸ್ಟ್ರಿಯಲ್ ಟೌನ್ ಇರ್ಬೋದು, ಅಥವಾ ಶಿರಾ ನಗರಕ್ಕೆ ಇರ್ತಕ್ಕಂಥ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಅಥವಾ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಏನಿದ್ದಾರೆ ಅವರ ಒಂದು ಔದಾರ್ಯತೆ, ಅವರ ಒಂದು ವಿಚಾರಗಳಿರ್ಬೋದು, ಇವೆಲ್ಲ ಸೇರಿ ಜನ ಒಂದು ತೀರ್ಮಾನಕ್ಕೆ ಬಂದರು, ಶಿರಾ ಒಂದು ವಾಸಯೋಗ್ಯ ನಗರ, ಶಿರಾದಲ್ಲಿ ನಾವಿದ್ರೆ ನೆಮ್ಮದಿಯಾದ ಜೀವನವನ್ನು ನಡೆಸ್ಬೋದು. ಅದಕ್ಕೆ ತಕ್ಕಂತೆ ಶಿರಾ ಸುತ್ತಮುತ್ತ ನಗರ ವೇಗವಾಗಿ ಬೆಳೀತಾ ಇದೆ, ಲೇಔಟ್ಗಳ ನಿರ್ಮಾಣ ಆಗ್ತಾ ಇದ್ದಾವೆ. ಹಾಗಾಗಿ ಜನ ಒಂದು ತೀರ್ಮಾನಕ್ಕೆ ಬಂದರು. ಒಂದು ಮಾತಿತ್ತು, ಒಂದು 15-20 ವರ್ಷದ ಹಿಂದೆ ಅಧಿಕಾರಿಗಳು ಶಿರಾಕ್ಕೆ ಬರಬೇಕು ಅಂದರೆ ಸ್ವಲ್ಪ ಹಿಂದೆ ಮುಂದೆ ನೋಡುವಂಥ ಒಂದು ವಾತಾವರಣ ಇತ್ತು. ಕಳೆದ ಒಂದು 20 ವರ್ಷದಿಂದ ಅದು ಬದಲಾಯಿತು. ಹಾಗಾಗಿ ಈ ರೀತಿಯ ಎಲ್ಲ, ಅದು ಹಣಕಾಸು ಸಂಸ್ಥೆಗಳಿರ್ಬೋದು, ವಿದ್ಯಾಸಂಸ್ಥೆಗಳಿರ್ಬೋದು, ಬೇರೆ ಯಾವುದೇ ವಿಚಾರಗಳು, ಈ ಬಾರ್ ಅಂಡ್ ರೆಸ್ಟೋರೆಂಟನ್ನು ಬಿಟ್ಟು ಈ ರೀತಿ ಯಾವ ಬಂದರೂ ಕೂಡ ನಗರ ಖಂಡಿತವಾಗ್ಲೂ ಕೂಡ ಅಭಿವೃದ್ಧಿ ಆಗತ್ತೆ. ಆ ದಿಕ್ಕಿನಡೆ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಇವತ್ತು ಈ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಉದ್ಘಾಟನೆ ಆಗಿದೆ. ಈ ಸಂಸ್ಥೆಗೆ ಎಲ್ಲ ಏಳಿಗೆಯನ್ನು ಬಯಸಿ, ಹಾಗಾಗಿ ಹೆಚ್ಚು ಜನ ನಮ್ಮ ಸ್ಥಳೀಯರಿಗೆ ಇದರಿಂದ ಅನುಕೂಲ ಸಿಗಲಿ ಅನ್ನೋ ಮಾತನ್ನ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನನಗೂ ಕೂಡ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳಿ ನಮಸ್ಕಾರಗಳನ್ನು ತಿಳಿಸಿ, ಸ್ವಾಮೀಜಿಗಳಲ್ಲಿ ಮತ್ತೊಮ್ಮೆ ಅವರ ಪಾದಾರವಿಂದಗಳಲ್ಲಿ ನಮಸ್ಕಾರಗಳನ್ನು ತಿಳಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಶಿರಾ ಇವತ್ತಿನ ದಿವಸ ವಿಶೇಷವಾದ ದಿವಸ ಅಂತ ನಾನು ಕೂಡ ಭಾವಿಸ್ತೇನೆ. ಯಾಕಂದ್ರೆ ನಾನು ಹೆಸರು ಕೇಳಿದ್ದೆ, ಎಕ್ಸಾಂಪಲ್ದಲ್ಲಿ ಬೀರೇಶ್ವರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದೆ, ಅದನ್ನ ಶಶಿಕಲಾ ಜೊಲ್ಲೆ ಮತ್ತು ಅವರ ಯಜಮಾನರು ಅಣ್ಣ ಸಾಹೇಬ್ ಜೊಲ್ಲೆ ಅವರು ನಡೆಸ್ತಿದ್ದಾರೆ ಅಂತ. ಯಾಕೆಂದ್ರೆ ನಾನು ಕೂಡ ಸಹಕಾರ ಕ್ಷೇತ್ರದಲ್ಲಿದ್ದು ಅದು ತುಂಬಾ ದೊಡ್ಡ ಎತ್ತರವಾದ ಸ್ಥಾನದಲ್ಲಿರುವಂತ ಸಂಸ್ಥೆ. ಅದು ಇವತ್ತು ನಮ್ಮ ಶಿರಾದಲ್ಲಿ, ಅದು ನಮ್ಮ ರಾಮಣ್ಣರ ಬಿಲ್ಡಿಂಗ್ ಅಲ್ಲಿ ಬಂದಿರೋದು. ಯಾಕಂದ್ರೆ ನಿಜವಾಗ್ಲೂ, ಯಾಕಂದ್ರೆ ನಾವರೆಲ್ಲ ಕ್ಲಾಸ್ಮೇಟ್ಸ್. ಇವಾಗ ತುಂಬಾ ವಿಶೇಷವಾದ್ದು. ನಾವು ಇವತ್ತು ಶಿರಾ ತಾಲೂಕಿನ ಜನತೆ ಇದನ್ನ, ಯಾಕಂದ್ರೆ ಅವರು ಅದು ತೋರಿಸಿದ್ದಾರೆ, ಲಿಮಿಟ್ಸೇ ಇಲ್ಲ ಅವ್ರು ಲೋನ್ ಕೊಡೋದಕ್ಕೆ, ಸಾಮಾನ್ಯ ಲಿಮಿಟ್ಸೇ ಇಲ್ಲ ಅನ್ಸುತ್ತೆ. 20, 30 ಕೋಟಿ, 50 ಕೋಟಿವರೆಗೂ ಅವ್ರಿಗೆ ಲೋನ್ ಕೊಡೋದಕ್ಕೆ ಅವಕಾಶ ಇದೆ. ಯಾಕಂದ್ರೆ ಅದರಲ್ಲಿ ಇದೆ 4,000 ಕೋಟಿ ಡೆಪಾಸಿಟ್ ಇದೆ, ಹತ್ತತ್ರ 3-3.5 ಸಾವಿರ ಕೋಟಿ ಲೋನ್ ಕೊಟ್ಟಿದ್ದಾರೆ. ನಾವು ಇವತ್ತು ಏನಂದ್ರೆ, ಈಗ ನಮ್ಮ ಚಿದಾನಂದ ಗೌಡರು ಸುಮ್ಮನೆ ಸಣ್ಣ ಉದಾಹರಣೆ ಕೊಡ್ಬೇಕಂದ್ರೆ, ಅವ್ರು ಇವತ್ತು ಮೆಡಿಕಲ್ ಕಾಲೇಜ್ ಮಾಡ್ಬೇಕು ಅಂದ್ರೆ ಇವ್ರ ಹತ್ರ ಒಂದು 100 ಕೋಟಿ ಸಾಲ ತಗೊಂಡು, ಯಾಕಂದ್ರೆ ನಾವು ಕೊಡ್ತೀವಿ, ಆದ್ರೆ ನಮ್ದು ಅಷ್ಟಷ್ಟು ಮಟ್ಟಕ್ಕಿಲ್ಲ. ಇವತ್ತು ಬೇಕಾದ್ರೆ ಅವ್ರು 100 ಕೋಟಿ, ಇವಾಗ 100 ಕೋಟಿ ಸಿಗುತ್ತೆ ಅಂದ್ರೆ ಮುಂದಿನ ವರ್ಷ ಆದ್ರೆ ಅವ್ರು ಸ್ಕೆಚ್ ಹಾಕಿರ್ತಾರೆ ಮೆಡಿಕಲ್ ಕಾಲೇಜ್ ನಾನು ಮಾಡ್ಬೋದು ಅಂತ. ಯಾಕಂದ್ರೆ ಅದು ಉಪಯೋಗ ಆಗುತ್ತೆ ಅಷ್ಟೇ. ಒಂದು ಈಗ ಆಕ್ಚುಲಿ ನಮ್ಗೆ ಇದೊಂದು ಕಾಂಪಿಟೇಷನ್, ನನ್ನ ಕನಕಪತ್ತಿನ ಸಹಕಾರ ಸಂಘಕ್ಕೆ ಒಂದು ಕಾಂಪಿಟೇಷನ್. ಆದ್ರೂ ಕೂಡ ನಾನು ತುಂಬಾ ಇಚ್ಛೆ ಪಡ್ತೀನಿ, ಆಸೆ ಪಡ್ತೀನಿ, ಈ ತರದ ಬ್ಯಾಂಕ್ ಇನ್ನೂ ಬರಬೇಕು, ನಮ್ಮ ಶಿರಾ ತಾಲೂಕಿನ ಜನಕ್ಕೆ ಅನುಕೂಲ ಆಗಬೇಕು. ಯಾಕಂದ್ರೆ ನಾನೊಬ್ಬ ಲ್ಯಾಂಡ್ ಡೆವಲಪರ್ ಆಗಿ ಈಗ ಹತ್ತಾರು ಜನಕ್ಕೆ ಇವರು ಲೋನ್ ಕೊಟ್ರೆ ಅವರು ಇನ್ನೂ ಯಥೇಚ್ಛವಾಗಿ ಲ್ಯಾಂಡ್ ಮೇಲೆ ಬಂಡವಾಳ ಹಾಕಿ ನಮ್ಮ ವಿಷ್ಣು ಇದ್ದಾರೆ ಅವರೆಲ್ಲ. ಯಾಕಂದ್ರೆ ಅದು ಸಹಜ, ಯಾರಿಗೂ ಜೋಬಲ್ಲಿ ಕಾಸಿರಲ್ಲ. ಈಗ ನಮ್ಮ ಚಿದಾನಂದ ಗೌಡ್ರು ಹೇಳ್ದಂಗೆ ನಮ್ಮ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಎಷ್ಟು ಈಸಿಯಾಗಿ ಲೋನ್ ಸಿಗುತ್ತೆ ಅಂದ್ರೆ ಅವ್ರಿಗೆ ಗೊತ್ತು, ಬೇರೆ ನ್ಯಾಷನಲೈಸ್ ಬ್ಯಾಂಕ್, ಅರ್ಬನ್ ಬ್ಯಾಂಕ್ಸ್ ಅಲ್ಲಿ ಬಹಳ ಸಿಬಿಲ್ ಸ್ಕೋರು ಅದು ಇದು ಹಾಳುಗಳು ಅಂತ ಮತ್ತೆ ನಾವು ಅಲ್ಲಿ ಹೋಗೋದಕ್ಕೆ ಆಗಲ್ಲ, ಅಷ್ಟು ಗೋಜಾಗುತ್ತೆ. ನಾ ಮೊನ್ನೆ ನಮ್ಮ ಚಿದಾನಂದ ಗೌಡ್ರು ವಿಸಿಟ್ ಮಾಡಿದಾಗ ನಮ್ಮ ಬ್ಯಾಂಕಿಂದ ನಾನು ಸುಮ್ಮನೆ ತಮಾಷೆ ಹೇಳಿದೆ, ಗೌಡ್ರೆ ಬನ್ನಿ ನೀವು ನಮ್ಮ ಬ್ಯಾಂಕಲ್ಲೂ ಸಹಾಯ ತಗೊಳ್ಳಿ ಅಂತ. ಅವ್ರಿಗೆ ನಮ್ ಸಹಾಯ ಬೇಕಿಲ್ಲ, ಆದ್ರೂ ನಾನು ಕೇಳಿದೆ.
ಏ ಇಲ್ಲ,
ಯಾಕಂದ್ರೆ ನಿಜವಾಗ್ಲೂ ನಾನು ಇದನ್ನ ತಮಾಷೆ ಹೇಳ್ತಿಲ್ಲ, ಇದು ನಮ್ಮ ಶಿರಾ ತಾಲೂಕಿಗೆ ಅವಶ್ಯಕತೆ ಇತ್ತು.
ಹಂಗಾಗಿ
ಬೀರೇಶ್ವರ ಈ ಹೆಸರೇ ಒಂದ್ ರೀತಿ ನಿಜವಾಗ್ಲೂ ನಿಮ್ಗೆಲ್ಲ ಗೊತ್ತಿರ್ಲಿ, ಬೀರೇಶ್ವರ ಅಂದ್ರೆ ಕುರುಬರಿಗೆ ಮನೆ ದೇವರು ಅಲ್ಲ, ಕುರುಬರಿಗೆ ಮನೆ ದೇವರು ಇದು ಬೀರೇಶ್ವರ. ಬೀರಲಿಂಗೇಶ್ವರ ಅಂದ್ರೆ ಕುರುಬರಿಗೆ ಮನೆ ದೇವರು. ಹಾಗಾಗಿ ಅದು ಕೂಡ ನನಗೆ ಈ ಸಂತೋಷಕ್ಕೆ ಒಂದು ಕಾರಣ ಅಂತ ನಾನು ಹೇಳಕ್ ಬಯಸ್ತೇನೆ. ಅದು ಓಕೆ, ಮನೆ ದೇವರು ಇದ್ದಂಗೆ ಇದು ಇನ್ನೂ ಹೆಚ್ಚಿನದಾಗಿ ಬೆಳೀಲಿ, ನಮ್ಮ ತಾಲೂಕಲ್ಲಿ ಸಾವಿರಾರು ಜನಕ್ಕೆ ಇದರಿಂದ ಲಾಭ ಆಗಲಿ, ಎಲ್ಲರೂ ಇದನ್ನು ಉಪಯೋಗ ತಗೋಣ. ನಾನು ಕೂಡ ಈ ಜೊತೆಲಿ ಇರ್ತೀನಿ ಅಂತ ಒಂದು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂದರ್ಭಕ್ಕೆ ಇನ್ನೂ ಕೂಡ ರಾಮಣ್ಣವರು ಮತ್ತೆ ಈ ಬ್ಯಾಂಕ್ನ ಹಿತೈಷಿಗಳೆಲ್ಲ ಕರೆದು ನನ್ನ ಕೂಡ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಧನ್ಯವಾದಗಳು ತಿಳಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ಇವತ್ತು ಒಂದೇ ಕ್ಷೇತ್ರದಲ್ಲಿ ಬೆಳೀತಾ ಇಲ್ಲ, ನಾನಾ ಕ್ಷೇತ್ರದಲ್ಲಿ ಇವತ್ತು ಬೆಳೀತಾ ಇದೆ. ಬರೀ ಸೊಸೈಟಿಗಳಷ್ಟೇ ಅಲ್ಲ, ಸೊಸೈಟಿಗಳು ಬೆಳೆಯೋದಕ್ಕೆ ಕಾರಣ ಊರ್ನೂ ಆಗುತ್ತೆ. ಊರು ಬೆಳೀತಾ ಇರೋದ್ರಿಂದನೇ ಈ ಬೀರಲಿಂಗೇಶ್ವರ ಏನು ಸೊಸೈಟಿ ಬರೋದಕ್ಕೆ ಕಾರಣ ಆಯಿತು. ಊರುಗಳಲ್ಲಿ ಊರಿನ ಸೌಭಾಗ್ಯ ನಾವು ಯಾವ ನಿಟ್ಟಿನಲ್ಲಿ ಬೆಳೀತಾ ಇದೆ ಸಿರಾ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗ್ತದೆ. ಸೊ ನಾವು ಕೂಡ ವಾಸವಿ ಪತ್ತಿನ ಸಹಕಾರ ಸಂಘ ಇಲ್ಲಿ ನಾವು ಒಂದು ಸೊಸೈಟಿ ನಡೆಸ್ಕೊಂಡು ಹೋಗೋದ್ರ ಜೊತೆಗೆ ಕೂಡ ಸೇವಾ ಮನೋಭಾವ ಕೂಡ ನಾವು ಬೆಳೆಸ್ಕೊತಾ ಇದೀವಿ. ಯಾವ್ದಾದ್ರು ಒಂದು ಎಜುಕೇಶನ್ ಇರ್ಬೋದು ಅಥವಾ ಬೇರೆ ಈ ಒಂದು ಸೊಸೈಟಿ ಇರೋದ್ರಿಂದ ಇನ್ನಿತರೆ ಧಾರ್ಮಿಕ ಕಾರ್ಯಕ್ರಮಗಳಿಗೂ ಒಂದು ಅನುಕೂಲ ಆಗೋ ಥರ ಒಂದು ಸೊಸೈಟಿ ಬೆಳೀತಾ ಇದೆ. ಸೊ ಇದು ಎಲ್ಲರಿಗೂ ಒಂದು ಅನುಕೂಲ ಸತ್ಯ ಅದು. ನಾನು ಕೂಡ ನ್ಯಾಷನಲೈಸ್ಡ್ ಬ್ಯಾಂಕ್ ಅಲ್ಲಿ ಟ್ರೈ ಮಾಡ್ತೀನಿ. ನನ್ನ KSFC ಅವರು ಬಂದಿದ್ರು ನನಗೆ ಇಂಡಸ್ಟ್ರಿ ಲೋನ್ ಕೊಡ್ತೀವಿ ಅಂತೇಳಿ. ಸರ್, ಒಂದು 10 ಜೊತೆ ಚಪ್ಪಲಿ ಸವಿಯುತ್ತೆ ಸರ್ ನಿಮ್ಮ ಸೊಸೈಟಿಗೆ ಏನಾದ್ರು ಬಂದ್ರೆ, ದಯವಿಟ್ಟು ಬೇಡ, ನಂದು ನನಗೆ ಬಿಟ್ಬಿಡಿ, ನಾನು ಮಾಡ್ಕೊತೀನಿ. ಸಬ್ಸಿಡಿ ಸಿಗುತ್ತೆ ಅಂದ್ರು. ಸಬ್ಸಿಡಿ ಹೆಂಗ್ ತಗೋಬೇಕು ಅಂತ ನನಗೆ ಗೊತ್ತು, ದಯವಿಟ್ಟು ಬೇಡ ಸರ್ ಅಂದೆ. ಸೊ ಈ ನಿಟ್ಟಿನಲ್ಲಿ ಯಾಕೆಂದ್ರೆ ನ್ಯಾಷನಲ್ ಬ್ಯಾಂಕ್ ಅವ್ರಿಗೆ ಏನ್ ಬೇಕಾಗಿಲ್ಲ, ಸ್ಯಾಲರಿಗಾಗಿ ಒದ್ದಾಡ್ತಾರೆ, ನಾವು ಹೆಸರಿಗಾಗಿ ಒದ್ದಾಡ್ತೀವಿ. ಯಾರಿಗಾದ್ರು ಜನಗಳಿಗೆ ಅನುಕೂಲ ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ನಾವು ಹೋಗ್ತಾ ಇದ್ವಿ. ಈ ನಿಟ್ಟಿನಲ್ಲಿ ಇನ್ನೂ ಸೊಸೈಟಿಗಳು ಹೆಚ್ಚು ಹೆಚ್ಚಿಂದ ಬರಬೇಕು. ರಂಗನಾಥನ್ ಹೇಳಿದ್ರು ಬಹಳ ಅಭಿಮಾನದಿಂದ ಯಾಕೋ ಬಹಳ ಉತ್ಸುಕರಾಗಿ ಹೇಳ್ತಾ ಇದ್ದಾರೆ. ಇದ್ರ ಅವ್ರ ಪಾತ್ರ ಎಷ್ಟು ಮಾತ್ರ ಇರುತ್ತೆ ಅಂತ ಮುಂದಿನ ದಿವಸಗಳಲ್ಲಿ ನಾನು ನೋಡ್ತೀನಿ.
ಅಲ್ಲ, ನಾನು ಮೆಡಿಕಲ್ ಕಾಲೇಜ್ ಆದ್ರೆ ನಮ್ಮ ಶಿರಾಗಿ.
ಇವಾಗ ಯಾಕೆ ನಮ್ಮೂರ್ನವ್ರು ಸಾಕು, ನಾವಿಬ್ರು ಸೇರಿ ಕೂಡ ಬಿಡಿ.
ನೋಡಿ, ನಮ್ಮ ಅದೃಷ್ಟ ಹೆಂಗೈತೆ, ಪೈಪೋಟಿ ಇದೆ ಸಾಲ ಕೊಡೋದು.
ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತ ನಮ್ಮ ಮಂಜಣ್ಣವ್ರಿಗೂ ಗೊತ್ತು, ನಮಗೂ ಗೊತ್ತು. ಒಂದು ಪಾಸ್ ಮಾಡ್ಬೇಕಾದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಅವ್ರು ಕರೆಕ್ಟಾಗಿ ಕಟ್ತಾರ ಮಾಡ್ತಾರ, ಅವ್ರ ಪ್ರಾಪರ್ಟಿ ವ್ಯಾಲ್ಯೂ ಇದೆಯಾ ಅಥವಾ ರಿಸ್ಕ್ ತಗೊಂಡು ಮಾಡೋಣ. ನಾವು ವ್ಯವಹಾರಸ್ಥರು, ನಾವು ಸಿರಾ ವಾಸವಿ ಪತ್ತಿನ ಸಹಕಾರ ನಾವು ನಡೆಸ್ತಾ ಇರೋ 9 ಜನ ಡೈರೆಕ್ಟರ್ಗಳು ತುಂಬಾ ಬಿಸಿ ಇರೋಂಥ ಒಂದು ಇದು. ಬಟ್ ನಾವು ಅಲ್ಲಿ ಏನಕ್ಕೆ ಹೋಗಿದ್ವಿ ಅಂದ್ರೆ ಸೇವಾ ಮನೋಭಾವಕ್ಕಾಗಿ ಅಷ್ಟೇ ಹೋಗಿದ್ದೀವಿ. ನಮ್ದು ಎರಡನೇ ಬ್ರಾಂಚ್ ಕಳ್ಳಂಬೆಳ್ಳದಾಗಿದೆ. ಕಳ್ಳಂಬೆಳ್ಳದಲ್ಲಿ ಉದ್ದೇಶ ನಾವು ರೂರಲ್ ಸೈಡಲ್ಲೂ ಕೂಡ ಏನಾದರೂ ಒಂದು ಅವಕಾಶ ಮಾಡ್ಕೊಡ್ಬೇಕು, ನಾನು ಹುಟ್ಟೂರು ಏನಾದ್ರು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇದು ಮಾಡಿದಾಗ 1,10,00,000 ರೂಪಾಯಿ ಇವತ್ತು ಬರೀ ಗೋಲ್ಡ್ ಲೋನೇ ಕೊಟ್ಟಿದ್ದೀವಿ. ಅಲ್ಲಿ ಒಂದು ನಂಬಿಕೆ, ಒಂದು ವಿಶ್ವಾಸ, ಪ್ರಾಪರ್ಟಿ ಲೋನ್ಗಳು ಕೊಟ್ಟಿದ್ದೀವಿ, ಸಾಕಷ್ಟು ಲೋನ್ಗಳು ಕೊಟ್ಟು ಹಳ್ಳಿಯಲ್ಲೂ ಕೂಡ ನಾವು ಬೆಳೆಸಬೇಕು ಸೊಸೈಟಿಗಳನ್ನೋ ಒಂದು ನಿಟ್ಟಿನಲ್ಲಿ ಇದು ಮಾಡ್ತಾ ಇದೀವಿ. ತಾವುಗಳು ಬೀರೇಶ್ವರ ಏನು ಸೊಸೈಟಿ ಇದೆ, ಗ್ರಾಮಾಂತರ ಊರುಗಳು ಕೂಡ ನೀವು ದಯವಿಟ್ಟು ಒಂದು ಬ್ರಾಂಚ್ಗಳನ್ನ ಮಾಡಿ ಅಲ್ಲಿನ ಜನಗಳು ಕೂಡ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಇಷ್ಟು ಮಾತಾಡೋಕೆ ಅವಕಾಶ ಕೊಟ್ಟ ತಮಗೆಲ್ಲರಿಗೂ ಧನ್ಯವಾದ.
ಮನೆ ಹಿರೇ ಮಗನಾಗಬಾರ್ದು, ಕೊನೆಗೆ ಭಾಷಣಕಾರನಾಗಬಾರ್ದು ಅಂತ. ಏನ್ ಸೋಮಣ್ಣ, ಯಾಕೆ ಹೇಳಿ? ಏನು ಇರಲ್ಲ. ಆಮೇಲೆ ಇನ್ನೊಂದೇನು ವಿಚಾರ ಅಂತಂದ್ರೆ, ಇಲ್ಲಿರೋದು ಸ್ವಾಮಿಗಳಿಗೆ ಬೇಕಾಗಿದ್ದು ಅಂತ ಹೇಳೋದು ಬಹಳ ಕಷ್ಟ. ಚಿದಾನಂದ ಅವ್ರ ಮಾತಿಗೆ ಬೇಕು, ಅದು ಒಪ್ಕೊಳ್ಳೋ ಮಾತೆ. ಬಹಳ ಖುಷಿ ಏನಪ್ಪಾ ಅಂದ್ರೆ, ಈ ಬೀರೇಶ್ವರ ಕೋಆಪರೇಟಿವ್ ಸೊಸೈಟಿ ಉದ್ಘಾಟನಾ ಶಾಖೆ ಉದ್ಘಾಟನೆಯಲ್ಲಿ ನಾವು ಕಾರ್ಯಕ್ರಮದಲ್ಲಿ ಕೂತಿದೀವ ಅಥವಾ ಸಂತೋಷ ಕೂಟದಲ್ಲಿ ಕೂತಿದೀವ ಅಂತ ಯೋಚನೆ, ಎಲ್ಲರೂ ಸಂತೋಷವಾಗಿ ಈ ಕಾರ್ಯಕ್ರಮನ ಆಲಿಸ್ತಾ ಇದ್ದೀವಿ. ಇದು 7ನೇ ಶಾಖೆ ಇವತ್ತು ಉದ್ಘಾಟನೆ ಅಂದ್ರೆ ಇವತ್ತು 7 ಉದ್ಘಾಟನೆ ಶಾಖೆ. ಅವರು ದೀಪ ಹಚ್ಚಿದ್ದು 7.
ಅಲ್ಲಿ 7 ಇದಾವ, ಬೇರೆದೇನಿಲ್ಲ. ನಾನು ಯೋಚನೆ ಮಾಡಿದ್ದು ಇಲ್ಲಿರೋ ಮಾತುಗಳೆಲ್ಲ ಶಿರಾ ತಾಲೂಕಲ್ಲಿ ಏನು ಶ್ರೇಷ್ಠ ಅನ್ನೋದಕ್ಕೆ ನಾ ಯೋಚನೆ ಮಾಡ್ತಿದ್ದೆ. ಗ್ರಾಮಗಳ ಉದ್ಧಾರ ಆಗಿರ್ಬಹುದು, ನೀರಿನ ಸಮೀಕರಣ ಆಗಿರಬಹುದು, ಅದು ಏನೇ ಇರಲಿ. ಇವತ್ತು ನಾವೊಂದು ಮೂರನ್ನು ಕಂಡು ಹಿಡ್ಕೊಂಡೆ ಇಲ್ಲಿ ಕೂತಾಗ್ಲೇನೆ. ಒಂದು, ಶಿರಾ ತಾಲೂಕಲ್ಲಿ ಏನಾದರೂ ನಾವು ವರ್ಲ್ಡ್ ಅಲ್ಲಿ ಒಂದು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ತುಮಕೂರು ಜಿಲ್ಲೆ ಶಿರಾ ತಾಲೂಕಲ್ಲಿ ಏನ್ ಫೇಮಸ್ ಅಂತ ನೋಡ್ಕೊಂಡು ಹೋದ್ರೆ ನಮ್ಮ ಹೃದಯ ಹೇಳ್ತದೆ, ಒಂದನೇದು ಶಿಕ್ಷಣ ಅಂತ. ಹೌದು, ಶಿಕ್ಷಣ ಅಂತ. ಆ ಶಿಕ್ಷಣದ ಸಂಸ್ಥೆ ಸಂಸ್ಥಾಪಕನು ಇಲ್ಲೇ ಕೂತಿದ್ದಾರೆ. ಅದು ಹೆಮ್ಮೆ ಪಡೋ ವಿಚಾರ, ಇದು ನಮಗೆ ಗೊತ್ತಿರಲಿ ಅಂತ ಅಭಿಪ್ರಾಯ. ಹಾಗೆ ಮಾತಾಡ್ತಿರುವಾಗ ಆ ಶಿಕ್ಷಣವನ್ನ ಯಾಕೆ ನಾವು ಅವಲಂಬಿಸಿಕೊಳ್ಬೇಕು ಅಂತ ಯೋಚನೆ ಮಾಡಿದ್ರೆ ನಮಗೆ ಮೊಟ್ಟ ಮೊದಲಿಗೆ ತಿಳಿಯೋದೇನು ಅಂತಂದ್ರೆ, ಮನುಷ್ಯನಿಗೆ ಪ್ರತಿಯೊಬ್ಬನಿಗೂ ಅಕ್ಷರಾಭ್ಯಾಸ ಅನ್ನೋದು ಕಲ್ತಾಗ ವ್ಯಾಪಾರ ಅನ್ನೋದು ಹುಟ್ಟುಕೊಳ್ತದೆ. ತುಮಕೂರಲ್ಲಿ ವ್ಯಾಪಾರಸ್ಥ ಮಳಿಗೆಗಳಿಗೆ ಏನೂ ತೊಂದರೆ ಇಲ್ಲ. ಇದು ಉತ್ತಮವಾಗಿ ಬೆಳೆಯೋದಕ್ಕೆ ಕಾರಣ ಏನಂದ್ರೆ ಶಿಕ್ಷಣ ಜೊತೆಯಲ್ಲಿ ವ್ಯಾಪಾರ ಮಾಧ್ಯಮ, ಇದು ಎರಡನೇದು. ಆಮೇಲೆ ಈಗ PLD ಬ್ಯಾಂಕ್ನವ್ರು ಕೂತಿದ್ದಾರೆ, ಇನ್ನೊಂದು ಬ್ಯಾಂಕ್ನವ್ರು ಕೂತಿದ್ದಾರೆ, ಕನಕ ಬ್ಯಾಂಕ್ನವ್ರು ಕೂತಿದ್ದಾರೆ, ಮತ್ತೊಂದು ಬ್ಯಾಂಕ್ನವ್ರು ಕೂತಿದ್ದಾರೆ, ಬೀರೇಶ್ವರ ಬ್ಯಾಂಕ್ನವರು ಕೂತಿದ್ದಾರೆ ಅಲ್ವಾ ರಂಗಸ್ವಾಮಣ್ಣ? ಈ ಕೂತಿದ್ದಾರೆ ಅಂತಂದ್ರೆ ಈಗ ನನಗೆ ನಮ್ಮ MLC ಅವರು ಮಾತಾಡುವಾಗ ಹೇಳಿದ್ರು, ನ್ಯಾಷನಲೈಸ್ಡ್ ಬ್ಯಾಂಕಿಗೆ ಹೋದ್ರೆ ಡಾಕ್ಯುಮೆಂಟ್ಗಳನ್ನು ಕೊಟ್ಟರು ಸಮೇತ ಇನ್ನೂ ಬೇಕು ಅಂತ ಹುಡುಕುವಂತೆಗಳು ಕೊಡುವಂತ ಹೇಳಿ. ಸಹಕಾರ ಅಂದ್ರೇನೆ ಕೋಆಪರೇಟಿವ್ ಅಂದ್ರೇನೆ ಸಹಕಾರ. ಸಹಕಾರ ಹೆಂಗೆ ಅಂದ್ರೆ ನಿನ್ ಕೈ ನನ್ನ ಕೈಲಿರ್ಲಿ, ನನ್ನ ಕೈ ನಿನ್ ಕೈಲಿರ್ಲಿ, ಬಿಟ್ಟು ಹೋದ್ರೆ ಬೇರೆ ಆಗ್ತದೆ ಅಂತ ಅಭಿಪ್ರಾಯ. ಸಹಕಾರ ಕೋಆಪರೇಟಿವ್ ನನಗೆ ಬಹಳ ಖುಷಿ ಅನ್ಸಿದ್ದೇನಂದ್ರೆ, ನಾವ್ಯಾಕೆ ನ್ಯಾಷನಲೈಸ್ಡ್ ಬ್ಯಾಂಕ್ ಖುಷಿ ಪಡಲ್ಲ ಅಂತಂದ್ರೆ, ಈ ಸಹಕಾರ ಬ್ಯಾಂಕ್ಗಳಲ್ಲಿ ಸ್ವಾಮಿಗಳು ಯಾಕೆ ಹೋಗ್ತಿದೀವಿ ನಾವು ಅಂತಂದ್ರೆ, ಅದರಲ್ಲಿ ಒಂದು ಧಾರ್ಮಿಕ ದತ್ತ ನಿಧಿ ಅಂತ ಇರ್ತದೆ. ಆಮೇಲೆ ಈ ಏನದು ಶಿಕ್ಷಣ ದತ್ತದ ನಿಧಿ ಅಂತ ಇರ್ತದೆ. ಮತ್ತೆ ಅಲ್ಲೇ ಕೆಲಸ ಮಾಡುವವರಿಗೆ ತೊಂದರೆ ಆದ್ರೆ ಕಲ್ಯಾಣ ನಿಧಿ ಅಂತಂದು ಮಾಡಿರ್ತಾರೆ. ಜೊತೆ ಜೊತೆಯಲ್ಲಿ ಯಾರಾದ್ರೂ ಮಕ್ಕಳು ಹೆಚ್ಚಿನದಾಗಿ ಓದ್ತಿದ್ದಾರೆ, ಅವ್ರಿಗೆ ಏನಾದ್ರೂ ಕೊಡಬಹುದು ನಾವು ಅಂತಂತ ಹೇಳಿದ್ರೆ ಪ್ರತಿಭಾ ಪುರಸ್ಕಾರದ ನಿಧಿ ಅಂತಕ್ಕಂಥ ಭಾವನೆಗಳು ಇರ್ತವೆ. ಹಳ್ಳಿ
ಡಿವಿಡೆಂಟ್.
ಡಿವಿಡೆಂಡ್ ಸಮೇತ ನೋಡಿ, ಯೋಚನೆ ಮಾಡಿ. ಇದ್ರ ಜೊತೆ ಜೊತೆಯಲ್ಲಿ ಅವ್ರು ನಮ್ಮವನು ಅನ್ನೋ ಮನೋಭಾವನೆಯನ್ನ ಕರೆದುಕೊಂಡು ಕೆಲಸ ಮಾಡುವಂತ ಯಾವ್ದಾದ್ರು ಸೊಸೈಟಿಗಳಿದ್ರೆ ಅದು ಸಹಕಾರದ ಸೊಸೈಟಿಗಳಂದ್ರೆ ತಪ್ಪಿಲ್ಲ. ಇವು ಮೂರನ್ನ ಇತ್ತು ಸಿರಾ ತಾಲೂಕಲ್ಲಿ, ಒಂದು ಶಿಕ್ಷಣ, ಒಂದು ವ್ಯಾಪಾರ, ಒಂದು ಸಹಕಾರ. ಇವರನ್ನ ಎಲ್ಲೆಲ್ಲಿ ಕಂಡುಕೊಳ್ಳಬಹುದು ಅಂತಂದ್ರೆ ನಾವು ಸಿರಾ ಕ್ಷೇತ್ರದಲ್ಲಿ ಕಂಡುಕೊಳ್ಳಬಹುದು. ಇದು ಕಂಡುಕೊಳ್ಳೋದ್ರಿಂದಲೇ ಸಿರಾ ಕ್ಷೇತ್ರ ಉನ್ನತ ಮಟ್ಟದಲ್ಲಿ ಬೆಳಗೋದಕ್ಕೆ ಪ್ರಾರಂಭ ಆಗಿದೆ.
ಈ ಮನೆ ಒಳಗೆ 9 ಜನ ಇರ್ತಾರೆ. ಎಷ್ಟು ಜನ? ಒಂದು ಮನೆ ಒಳಗೆ 9 ಜನ. ಒಬ್ಬ ತಂದೆ ತಾಯಿಗಳಿಗೆ ಸಹಕಾರ ಹೆಂಗ್ ಕೊಡ್ಬೇಕು ಅನ್ನೋದಕ್ಕೆ ವಿಚಾರ ಇದೆ. ಮನೆ ಒಳಗೆ ಹಿರಿಯ ಮಗ ಅಂತ ಏನಂತ, ನನ್ನ ಹತ್ರ 1000 ಕೋಟಿ ಇದೆ, ನಾನು ಅಗರ್ಭ ಶ್ರೀಮಂತ ಅಂತ ಹೇಳಿ ಸುಮ್ಮನೆ ಕುತ್ಕೊಂಡ್ರೆ ನಡೆಯಲ್ಲ. ಅವ್ನಿಗೆ ಒಂದು ಲೋಟ ನೀರ್ ಬೇಕಂದ್ರೆ ಪಕ್ಕದಾಗಿರೋನ್ಗೆ ಹೇಳಲೇಬೇಕು. ಅವನಿಗೆ ಒಂದು ಲೋಟ ನೀರ್ ಬೇಕಂದ್ರೆ ಏನ್ ಮಾಡ್ಬೇಕು? ಪಕ್ಕದಾಗಿರೋನ್ಗೆ ಹೇಳ್ಬೇಕು. ಅವನಿಗಿಂತ ಸಣ್ಣವನಿಗೆ ಹೇಳ್ಬೇಕು ಹೊರತು ಬಿಟ್ರೆ ದೊಡ್ಡವನಿಗೆ ಹೇಳೋದಕ್ಕೆ ಸಾಧ್ಯವಿಲ್ಲ. ಅವನೇನ್ ಮಾಡ್ತಾನೆ? ಒಂಬತ್ತನೇವನ್ ಏನೇನ್ ಮಾಡ್ತಾನೆ? ಒಂದ್ಸರಿ ತಲೆ ಹೊಡಿತಾನೆ, ಒಂದು ಲೋಟ ನೀರ್ ತಗೊಂಡು ಬಾ ಅಂತ. ಎಂಟನೇದವನ್ ಏನೇನ್ ಮಾಡ್ತಾನೆ? ಏಳನೇದವನಿಗೆ ಹೊಡಿತಾನೆ. ಏಳನೇದವನ್ ಏನ್ ಮಾಡ್ತಾನೆ? ಆರನೇದವನಿಗೆ ಹೊಡಿತಾನೆ. ಆರನೇದವನ್ ಏನ್ ಮಾಡ್ತಾನೆ? ಐದನೇದವನಿಗೆ ಹೊಡಿತಾನೆ. ಐದನೇದವನ್ ಏನ್ ಮಾಡ್ತಾನೆ? 4. ನಾಲ್ಕನೇದವನು 3, ಮೂರನೇದವನು 2, ಎರಡನೇದವನು 1. ಈ ಒಂದನೇವನು ಯಾರು ಹೊಡಿಬೇಕಂತ ಯೋಚನೆ ಮಾಡ್ತಾನೆ. ಇವರೆಲ್ಲ ಶ್ರೀಮಂತರು ಶ್ರೀಮಂತರು ಅಂತ ಹೇಳ್ಕೊಂಡು ಹೋಗುವಂತ, ದೊಡ್ಡವ್ರು ದೊಡ್ಡವ್ರು ಅಂತ ಹೇಳ್ಕೊಂಡು ಹೋಗೋನು ಒಂದನೇದವನು ಏನ್ ಮಾಡ್ತಾನೆ? ಇವರೆಲ್ಲ ದೊಡ್ಡವ್ರು ಅನ್ಸ್ಕೊಂಡ್ಬಿಟ್ಟಿದ್ದಾರೆ, ಇವರೆಲ್ಲ ನ್ಯಾಷನಲೈಸ್ಡ್ ಆಗ್ಬಿಡ್ಲಿ, ನಾವು ಸಣ್ಣವ್ರು ಅನ್ಸ್ಕೊಂಡ್ಬಿಡೋಣ, ನಾವು ಸಣ್ಣವ್ರು ಅನ್ಸ್ಕೊಂಡು ಸಣ್ಣದಾಗಿ ಬೆಳೀತಾ ಬೆಳೀತಾ ದೊಡ್ಡವ್ರು ಆಗೋಣ ಅಂತ ಮನೋಭಾವನೆಗೆ ಏನ್ ಮಾಡ್ತಾನೆ ಅಂತಂದ್ರೆ, ಒಂದನೇದವನು ಸೊನ್ನೆ ಹೊಡೆಯೋದಕ್ಕೆ ಹೋಗಲ್ಲ. ಅವನು ಒಂದನೇದವನು ಸೊನ್ನೆದ ಹೊಡೆಯೋದಕ್ಕೆ ಹೋಗಲ್ಲ. ಅವನೇನ್ ಮಾಡ್ತಾನೆ, ಇವ್ರೆಲ್ಲ ಹೊಡ್ಕೊಂಡು ಹೋಗ್ಬಿಡ್ಲಿ, ಇವ್ರೇನ್ ಮುಂದೆ ಬಾಳ್ತಾರ ಅನ್ನೋದು ಗ್ಯಾರಂಟಿ ಇಲ್ಲ, ಈ ಊರುಗಳಲ್ಲಿ ಜನಗಳ ಬಾಯಲ್ಲಿ ಬದುಕೋರು ನಾವೇ ಅಂತ ತಿಳ್ಕೊಂಡು ಏನ್ ಮಾಡ್ತದೆ ಅಂತಂದ್ರೆ, ಒಂದು ಪಕ್ಕದಲ್ಲಿ ಸೊನ್ನೆ ಇಟ್ಕೊಂಡು ಗೆಳೆತನ ಬೆಳೆಸ್ಬಿಡುತ್ತದೆ. ಗೆಳೆತನ ಬೆಳೆಸೋದಕ್ಕೆ ಪ್ರಾರಂಭ ಆದಾಗ ಇವ್ರು 1000 ಕೋಟಿ ಇಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಒಂದರ ಪಕ್ಕ ಸೊನ್ನೆ ಬಂದಿದ್ದಕ್ಕೆ ಅದಕ್ಕೆ 10 ಅಂತ ಬೆಲೆ ಬಂದ್ಬಿಡ್ತದೆ. 10 ಅಂತ ಬಂತು ಅಂತಂದ್ರೆ ಸಹಕಾರ ಬಂದೇ ಬಿಡ್ತಲ್ಲಿ, ಗೆಳೆತನ ಬಂದೇ ಬಿಡ್ತು. ಕೋಆಪರೇಟಿವ್ ಅಂದ್ರೆ ಏನು ಅಂತಂದ್ರೆ ಸಹಕಾರ, ಗೆಳೆತನ, ಮತ್ತೊಬ್ಬರ ಜೊತೆ ಕೈ ಜೋಡಿಸುವುದು, ಇಲ್ಲದವನಿಗೆ ಉಳ್ಳವನನ್ನಾಗಿ ಮಾಡುವಂತ ಕೆಲಸ. ಬಹಳ ಖುಷಿ ಪಡೋ ವಿಚಾರ ಏನಂತಂದ್ರೆ, ಈ ನಮ್ಮ ಸಿರಾ ತಾಲೂಕಲ್ಲಿ ನಮ್ಮ ಚಿದಾನಂದ ಅವರು ಎಲ್ಲ ಹೇಳಿಬಿಟ್ಟಿದ್ದಾರೆ, ಅದ್ರ ಮೇಲೆ ಹೇಳೋದೇನಿಲ್ಲ. ನಾನು ಖುಷಿ ಪಡೋ ವಿಚಾರ ಏನಂತಂದ್ರೆ, ಇವತ್ತು ನಾನು ಶಶಿಕಲಾ ಜೊಲ್ಲೆ ಅವರನ್ನು ಮತ್ತು ಅಣ್ಣಾ ಸಾಹೇಬ್ ಅವರನ್ನ ಮನೆಯಲ್ಲಿ ಕುತ್ಕೊಂಡು ಮಾತಾಡ್ಸ್ಕೊಂಡು ಬಂದಿದ್ದ ವಿಚಾರಗಳು ನನ್ನ ನೆನಪುಂಟು. ಬಟ್ ಅವರು ನನ್ನನ್ನು ಕರೆಸುವಂತ ವ್ಯವಸ್ಥೆಯನ್ನ ಈ ನಮ್ಮ ರಂಗಸಾಮಣ್ಣ ಆಗಿರ್ಬೋದು, ನಮ್ಮ ರಾಮಣ್ಣ ಅವರಾಗಿರ್ಬೋದು, ಮಠಕ್ಕೆ ಬಂದು ಕರೆಯುವಂತ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ನಮ್ಮದು ಒಂದು ತರೂರಲ್ಲಿ ಒಂದು ಮಠ ಮಾಡಿದ್ದೇವೆ. ತರೂರು ಅಂದ್ರೆ ಸಿರಾ ತಾಲೂಕು ಪಕ್ಕದಲ್ಲಿ ಕಳ್ಳಂಬೆಳ್ಳ ಹೋಬಳಿ ತರೂರು ಅಂತ ಊರಿದೆ. ಅಲ್ಲೊಂದು ಮಠ ಮಾಡಿ ಅಲ್ಲಿ ಸಣ್ಣಕ್ಕೊಂದು ಧಾರ್ಮಿಕ ಸಮಾರಂಭಗಳನ್ನು ಮಾಡ್ತಿದ್ದೇವೆ. ಆ ಸಮಾರಂಭದ ವ್ಯವಸ್ಥೆಗಳೇನಪ್ಪಾ ಅಂತಂದ್ರೆ ನನಗೆ ಬಹಳ ಖುಷಿ ಅನಿಸಿದ್ದು, ನಾವೆಲ್ಲರೂ ಸಮಾಜದ ಒಳಿತಿಗಾಗಿನೇ ಸೇವೆ ಮಾಡ್ತಿರೋದು. ಬೇರೆ ಸಮಾಜ ಅಂತಂದ್ರೆ ಆ ಸಮಾಜ ಈ ಸಮಾಜ ಅವೆಲ್ಲ ಪಂಗಡಗಳಾಗ್ತವೆ. ಬೇಡ, ಸ್ವಾಮಿಗಳಾದಂಥವ್ರು ಎಲ್ಲರೂ ನಮ್ಮವರು ಅನ್ನೋ ಮನೋಭಾವನೆ ಇಟ್ಟುಕೊಂಡು ನಾವು ಸಮಾಜ ಸೇವೆ ಮಾಡುವಂತ ಕೆಲಸ ಮಾಡ್ತಿದ್ದೀವಿ. ನಿಜವಾಗ್ಲೂ ಬಹಳ ಖುಷಿ ಪಡುವಂತ ವಿಚಾರ. ನಮ್ಮ ತುಮಕೂರು ಜಿಲ್ಲೆಗೆ, ಅದು ಸಿರಾ ತಾಲೂಕಿಗೆ ಆ ಬೆಳಗಾವಿ ಜಿಲ್ಲೆಯಿಂದ ಇಲ್ಲಿಗೆ ಬರ್ತದೆ ಅಂತಂದ್ರೆ, ಅಂದ್ರೆ ಎಕ್ಸಾಂಬ ಅಂತಕ್ಕಂಥ ಒಂದು ಇದರಿಂದ ಇಲ್ಲಿಗೆ ಬರ್ತದೆ ಅಂತಂದ್ರೆ ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ. ಅವ್ರು ಎಲ್ಲೋ ಇದ್ದವ್ರು ಎಲ್ಲೋ ಬಂದು ಕೆಲಸ ಮಾಡ್ಬೇಕಂತ, ಸಮಾಜ ಸೇವೆ ಮಾಡ್ಬೇಕು, ಸಹಕಾರ ಕೊಡ್ಬೇಕು, ಇದ್ದವ್ರಿಗೆ ಇನ್ನೊಂದ್ ಸ್ವಲ್ಪ ಹಂಚಬೇಕು ಅಂತ ಅಭಿಪ್ರಾಯ. ಇದ್ದಿದ್ದನ್ನು ಇನ್ನೊಬ್ರಿಗೆ ಏನ್ ಮಾಡ್ಬೇಕು, ಹಂಚ್ಬೇಕನ್ನೋ ಉದ್ದೇಶ. ಅದಕ್ಕೆ ಸರ್ವಜ್ಞ ಒಂದು ಮಾತನ್ನು ಹೇಳ್ತಾನೆ, ಏನಂತ? ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಹಂಗನ್ನಂಗಿಲ್ಲ. ಇದು ಬದಲಾವಣೆ ಮಾಡ್ಬೇಕೀಗ. ಯಾರಿಗೆ? ಲೋಕಾಯುಕ್ತರಿಗೆ, ಇಡಿಗೆ, ಐಟಿಗೆ. ಈಗ ಹೀಗೆ ತಗೊಳ್ಬೇಕು ನಾವೆಲ್ಲ. ಈಗ ಇವನ್ನೆಲ್ಲ ಬೇರೆ ತರ ತೊಡ್ಕೊಂಡ್ರೆ ಪ್ರಯೋಜನ ಇಲ್ಲ. ಒಂದ್ ಸ್ವಲ್ಪ ಅಲ್ಲೇ ಇಲ್ಲೇ ಕೂಡಿಟ್ಟರ ಹಣಗಳನ್ನ ಎಲ್ಲರಿಗೂ ಒಂದ್ ಸ್ವಲ್ಪ ದಾನ ಮಾಡ್ಕೊಂಡ್ ಬಂದ್ರೆ ಕಷ್ಟ ಕಾಲದಲ್ಲಿ ಅವ್ರು ಕೇಳರೆ ಕೇಳ್ಬೋದು. ಎಲ್ಲೆಲ್ಲರ ಪೈಪಲ್ಲಿ ಅಲ್ಲಿ ಇಲ್ಲಿ ಮಡಗಿದ್ರೆ ಮಾತ್ರ ಅವರೇ ಹೋಗ್ಬೇಕಾಗಿರೋದು, ಬೇರೆ ಬೇರೆ ಯಾರು ಹೋಗ್ಬೇಕಾಗಿಲ್ಲ. ಕೊಟ್ಟಿದ್ದು ತನಗೆ, ಲೋಕಾಯುಕ್ತರಿಗೆ, ಇಡಿಗೆ, ಮತ್ತೊಂದಕ್ಕೆ ಮಗದೊಂದಕ್ಕೆ. ದಯವಿಟ್ಟು ಕೊಟ್ಟಿದ್ದನ್ನ ಎಲ್ಲರಿಗೂ ಒಂದ್ ಸ್ವಲ್ಪ ಕೊಟ್ಕೊಂಡ್ ಬಂದ್ರೆ ನೀವು ಹೆಚ್ಚಿನದಾಗಿ ಬೆಳೆಯೋದಕ್ಕೆ ಕಾರಣರಾಗ್ತೀರಿ ಅಂತ ಕೂಡಿದ ಮನೋಭಾವನೆ ಇಟ್ಕೊಳ್ಳೋಣ. ಹನಿ ಹನಿ ಕೂಡ್ಸಿದ್ರೆ ಹಳ್ಳ ಹೇಗೋ, ತೆನೆ ತೆನೆ ಕೂಡ್ಸಿದ್ರೆ ರಾಶಿ ಹೇಗೋ, ಹಾಗೆ ನಮ್ಮ ಜೀವನಗಳು ಬೆಳಿಬೇಕು ಅಂತಕ್ಕಂಥ ಭಾವನೆಯನ್ನು ತಿಳಿಸ್ತಾ, ಈ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥವ್ರು, ವೇದಿಕೆ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥವ್ರು, ಮಾಧ್ಯಮದವರಿಗಾಗಿರ್ಬೋದು, ಆ ಭಗವಂತ ನಮಗೆ ನಿಮ್ಗೆಲ್ಲರಿಗೂ ಆಯುಷ್ಯ, ಆರೋಗ್ಯ, ವ್ಯಾಪಾರ, ಉದ್ಯೋಗ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ನಿಮಗೆಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತಾ ಶುಭವಾಗ್ಲಿ ಅಂತ ಹಾರೈಸಿ, ನಾನು ಬಹಳ ಖುಷಿ ಪಟ್ಟು ಮಾತಾಡೋದು ಒಂದಿಬ್ರು ಮೂರು ಜನದ ವ್ಯಕ್ತಿಗಳು, ಒಂದು ರಂಗಸಾಮಣ್ಣಂದಾಗಿರ್ಬೋದು, ಒಂದು ಚಿದಾನಂದ ಆಗಿರ್ಬೋದು. ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂತಂದ್ರೆ, ಅವರು ಒಂದಿಷ್ಟು ರಾಜಕಾರಣದ ಬಗ್ಗೆ ತಲೆನೋವಿಲ್ಲ. ಯಾರ್ದು? ರಂಗಸಾಮಣ್ಣಂದು. ನಮ್ಮ ಚಿದಾನಂದ ಅವ್ರದ್ದು ಏನಪ್ಪಾ ಅಂದ್ರೆ, ರಾಜಕಾರಣದ ತಲೆನೋವು ಅನ್ನೋದಕ್ಕಿಂತ ಒಂದಿಷ್ಟು ಶಿಕ್ಷಣ ಬಗ್ಗೆ ಜಾಗೃತಿ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಹೇಗೆ ಅಂತಂದ್ರೆ, ಅವರು ಮಾಡಿರುವ ಆಂಗ್ಲ ಮಾಧ್ಯಮ ಶಾಲೆ ಆಗಿದ್ರು ಸಮೇತ ಸರ್ಕಾರಿ ಶಾಲೆಗಳನ್ನ ದತ್ತಕ್ಕೆ ಪಡೆದುಕೊಂಡು 5 ಕೋಟಿ ಗಟ್ಟಲೆ ಖರ್ಚು ಮಾಡಿ ಆ ಶಿಕ್ಷಣ ಸಂಸ್ಥೆಯನ್ನು ಬಲಿಷ್ಠವಾಗಿ ಎತ್ತುವಂತ ಕೆಲಸ ಮಾಡ್ತಾರಂತಂದ್ರೆ, ನಮ್ಮ ಶಾಲೆಗಳು ನಾವು ಓದಿದ ಬಡತನದಲ್ಲಿ ಬಂದಿರತಕ್ಕಂಥವ್ರಿಗೆ ಇದರ ಅರಿವಿರ್ತದೆ ಅನ್ನೋ ಉದ್ದೇಶಕ್ಕೆ ನಾನು ಹೆಮ್ಮೆಯಿಂದ ಎಲ್ಲರನ್ನೂ ಹೊಗಳೋದಿಲ್ಲ. ನಾನು ಜಾಸ್ತಿ ಯಾಕೆ ಹೊಗಳಲ್ಲ ಅಂತಂದ್ರೆ, ಕಷ್ಟ ಸ್ವಾಮಿಗಳಿಗೆ ಹೊಗಳಿದ್ರು ಯಾಕೋ ಅವನ್ನ ಹೊಗಳ್ತಾರೇನೋ ಮಚ್ಚ ಮಸಿತಾರ ಸ್ವಾಮಿಗಳು ಅನ್ನಂಗೆ ಆಗ್ತದೆ. ಇದು ಬೇಡ ಅಂತ ಅಭಿಪ್ರಾಯಕ್ಕೆ ನಾವೇನ್ ಮಾಡ್ತೀವಿ ಅಂತಂದ್ರೆ, ಸಹಜವಾಗಿ ಒಂದಿಷ್ಟು ಒಳ್ಳೆ ಮಾತುಗಳನ್ನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ನೀವು ಯೋಚನೆ ಮಾಡಿ, ಯಾವ್ದಾದ್ರು ರಾಜಕಾರಣಿಗಳಿಗೆ ಯೋಚನೆ ಬಂದೈತೆ ಅಂತಂದ್ರೆ ಶಿಕ್ಷಣ ಸಂಸ್ಥೆನ ಡಬಲ್ ಶಿಕ್ಷಣ ಸಂಸ್ಥೆ ಮಾಡ್ಬೇಕಂತ ಯೋಚನೆ ಮಾಡ್ತಾರೆ, ಇನ್ನೊಂದು ಶಿಕ್ಷಣ ಸಂಸ್ಥೆ ಬೆಳಿಬೇಕಂತ ಯೋಚನೆ ಮಾಡೋದಿಲ್ಲ. ನೀವು ಋಷಭಾಯದ ಮುಂದೆ ಸಿಂಹಾಯನ ಇಡಬೇಕಂತ ಯಾಕೆ ಯೋಚನೆ ಮಾಡ್ತಾರೆ ಅಂತಂದ್ರೆ, ಮುಂದೆ ಬೆಳಿಬಾರದು ಅಂತ ಹೇಳಿ ಏನು ರಂಗಣ್ಣ. ಆದ್ರೆ ಯೋಚನೆ ಮಾಡಿ ಇನ್ನೊಂದು ಬೆಳೀಲಿ ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಕೆಲಸ ಮಾಡೋದಿದೆಯಲ್ಲ, ಅದು ನಮ್ಮ ಶಿರಾ ತಾಲೂಕಿನ ಒಬ್ಬ MLCಗೆ ಮನಸ್ಸಿದೆ ಅಂತಂದ್ರೆ ನಾವು ಹೆಮ್ಮೆ ಪಡುವಂತ ವಿಚಾರ ಅನ್ನೋ ಮನೋಭಾವನೆ. ಹೌದು, ಅವರು ರಾಜಕಾರಣ ಬಯಸ್ತಿಲ್ಲ, ಇವರೆಲ್ಲ ನನಗೆ ಓಟ್ ಹಾಕ್ರಿ, ನಾವು ಓಟ್ ಹಾಕಿದ್ರೆ ನಿಮ್ಮ ಮನೆ ಕೆಲಸ ಮಾಡ್ತೇನೆ ಅನ್ನೋ ಮನೋಭಾವನೆ ಇಲ್ಲ. ಯಾಕೆ ಇದನ್ನ ನಾನು ನೇರವಾಗಿ ಘಂಟಾಘೋಷವಾಗಿ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಸಹಜ ಸ್ಥಿತಿ ಒಳಗೆ ಒಬ್ಬ ಸರಳ ವ್ಯಕ್ತಿಯಾಗಿ ಸರಳರಲ್ಲಿ ಸರಳರಾಗಿ ಬಂದು ಸೇವೆ ಮಾಡೋ ಮನೋಭಾವನೆ ಉಳ್ಳಂತವ್ರು. ಹಿಂಗಾಗಿ ನಾನು ಆ ವಿಚಾರವನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ರಂಗಸಾಮಣ್ಣನ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿರುವಂತೆ, ಎಲ್ಲರ ಜೊತೆಗೆ ಆಡು ಮುಟ್ಟದ ಸೊಪ್ಪಿಲ್ಲ, ರಂಗಸಾಮಣ್ಣ ಇಲ್ಲದ ಜಾಗನೇ ಇಲ್ಲ. ಯಾವ್ಯಾವ ಕ್ಷೇತ್ರದಲ್ಲಿ ಬೇಕು ಆ ಕ್ಷೇತ್ರದಲ್ಲಿ ನಿಂತು ಸೇವೆ ಮಾಡೋದಕ್ಕಿದ್ದಾರೆ. ಏನ್ ಬಸಣ್ಣ? ನಿಜ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಇಲ್ಲಿ ಎಲ್ಲರೂ ನಾವೆಲ್ಲರೂ ಆ ಜೊತೆಲಿದ್ದೀವಿ, ಅವ್ರ ಜೊತೆಲಿ ನಾವಿದ್ದೀವಿ ಅನ್ನೋ ಮನೋಭಾವನೆ. ಈಗ ನಮ್ಮ ಮಠದಲ್ಲಿ ನಿಂತು ದುಡಿಯೋದಕ್ಕೆ ಬಸಣ್ಣವ್ರು ನಿಂತಿದ್ದಾರೆ. ಪ್ರತಿ ತಿಂಗಳ ಸಂಚಾಲಕ ವ್ಯವಸ್ಥೆಯನ್ನು ಮಾಡಿ ಶಿರಾ ತಾಲೂಕಲ್ಲಿ ಒಂದಿಷ್ಟು ಕೆಲಸ ಮಾಡುವಂತ ಭಾವನೆ. ಹೀಗಾಗಿ ನಿಜ ನೀವೆಲ್ಲರೂ ನಮ್ಮ ಜೊತೆಗೆ ಬನ್ನಿ, ನಾವು ನಿಮ್ ಜೊತೆಗೆ ಇರ್ತೇವೆ, ನಮ್ಮ ಸಹಕಾರ ನಿಮ್ ಜೊತೆಗೆ ಇರ್ತದೆ, ಸಹಕಾರದ ಆಶೀರ್ವಾದ ಇರ್ತದೆ. ಜೊತೆಗೆ ನಿಮ್ ಜೊತೆಗೆ ನಾವಿರೋದ್ರಿಂದ, ನಮ್ ಜೊತೆ ನೀವಿರೋದ್ರಿಂದ ಇನ್ನೂ ಶಿರಾ ತಾಲೂಕನ್ನು ಏನ್ ಮಾಡ್ಬೋದು ನಾವು ಅತ್ಯಂತ ಶ್ರೇಷ್ಠವಾದ ತಾಲೂಕನ್ನು ಮಾಡಿ ಇದನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡುವಂಥದ್ದು. ನಾನು ಆಗ ಬೇಡ್ಕೊಂಡು ನಮ್ಮ ರಂಗಣ್ಣ ಹೇಳೋದಾಗಿ medical college, engineer college Sira ತಾಲೂಕಲ್ಲಿ ಬರ್ಲಪ್ಪ. ಯಾಕೆ ಬರಬೇಕು ಅಂತಂದ್ರೆ ಒಂದಿಷ್ಟು ನಿನ್ನ ಕಣ್ಣೆದುರಿಗೆ ಒಂದಿಷ್ಟು ಬಡ ವಿದ್ಯಾರ್ಥಿಗಳು ಓದ್ತಾರೆ. ಬಡ ವಿದ್ಯಾರ್ಥಿಗಳು ಓದೋದ್ರಿಂದ ನೀವು ಎಲ್ಲರೂ ಯೋಚನೆ ಮಾಡಿ, ಗೂಗಲ್ ಅಲ್ಲಿ ಹೋಗಿ ಒಂದ್ಸರಿ ಸರ್ಚ್ ಮಾಡಿದ್ರೆ ಪ್ರೆಸಿಡೆನ್ಸಿ ಸ್ಕೂಲ್ ಕಾಲೇಜ್ ಬರ್ತದೆ. ಹಾಗೇನೆ ಪ್ರೆಸಿಡೆನ್ಸಿ ದೊಡ್ಡ ದೊಡ್ಡ ಕಾಲೇಜುಗಳ ಹೆಸರು ಯಾಕೆ ಬರಲಿ ಅಂತಂದ್ರೆ, ಸಿರಾ ಕ್ಷೇತ್ರದಲ್ಲಿ ಒಂದು ಶಿಕ್ಷಣ ಭೀಷ್ಮನಾಗಿ ಬೆಳೆಯೋದಕ್ಕೆ ಮತ್ತು ನಮ್ಮ ಶಿಕ್ಷಣ ಕ್ಷೇತ್ರ ಅತ್ಯಂತ ಶ್ರೇಷ್ಠವಾಗಿ. ನಮ್ಮ ತುಮಕೂರಲ್ಲಿ ಹೋದ್ರೆ SIT, SSIT, ಆಮೇಲೆ CIT ಅಂತ ಹೋಗ್ಬಿಡ್ತೀವಿ ನಾವು. ಸಿರಾ ಕ್ಷೇತ್ರದಲ್ಲಿ ಬಂದ್ರೆ ಮೊದಲೇ ಎಲ್ಲ ಮೂರ್ನಾಲ್ಕು ಸಿಕ್ಕರು ತುಮಕೂರಲ್ಲಿ, ಈ ಸಿರಾದಲ್ಲಿ ಒಂದೇ ಸಿಗೋದು ಯಾವುದು? ಎಸ್, ಒಂದೇ ಸಿಗೋದು. ಅದಕ್ಕೆ ನಾವು ಮೂರು ಆಯ್ಕೆಗಳನ್ನು ಮಾಡಿಕೊಂಡು, ಒಂದು ಶಿಕ್ಷಣ, ಒಂದು ವ್ಯಾಪಾರ, ಇನ್ನೊಂದು ಸಹಕಾರ. ಎಲ್ಲರೂ ಒಂದಾಗಿ ಎಲ್ಲ ಬ್ಯಾಂಕ್ನವ್ರು ಕೂತಿದ್ದೀರಿ ನೋಡ್ರಿ, ನಾನು ಯಾಕೆ ಆ ಬ್ಯಾಂಕಿಗೆ ಹೋಗ್ಬೇಕು ಅಂತ ಯೋಚನೆ ಬಂದಿರ್ತದೆ ಸಹಜವಾಗಿ. ಹೌದಲ್ಲ? ಯಾಕೆ ಹೋಗ್ಬೇಕು ನಾನು ಹೆಂಗೆ, ಅವ್ರು ನನ್ನ ಮುಂದೆ ಪೈಪೋಟಿಯಾಗಿ ಬೆಳೀತಾರೆ ಅಂತ. ನನಗೆ ರಂಗಣ್ಣವ್ರು ಮಾತಾಡೋದು ನೋಡಿದಾಗ ಬಹಳ ಖುಷಿ ಅನಿಸ್ತು ನನಗೆ. ಯಾಕಂದ್ರೆ ಇದು ಬರಲ್ಲ, ಬೇಗ ಬರಲ್ಲ, ಎಲ್ಲರಿಗೂ ಬರಲ್ಲ. ಅದು ಬಂದಿದೆ ಅಂತಂದ್ರೆ ನಿಜವಾಗ್ಲೂ ಬಹಳ ಖುಷಿ ಪಡುವಂತ ವಿಚಾರ. ನನಗೆ ಅನ್ಸಿದ್ದು ಸಭೆ ಅನ್ಸ್ಲಿಲ್ಲ, ಸಂತೋಷ ಕೂಟ ಅನಿಸ್ತಿದ್ದು. ಸಂತೋಷದ ಭಾವನೆಯಿಂದ ಎಲ್ಲರೂ ನಕ್ಕೊಂಡು ನಕ್ಕೊಂಡು ಮಾತಾಡಿದ್ವಲ್ಲ, ಅದು ಹೆಮ್ಮೆ ಪಡುವಂತ ವಿಚಾರ ಅಂತಕ್ಕಂಥ ಭಾವನೆ ತಿಳಿಸ್ತಾ ನನ್ನನ್ನು ಕರೆಸಿದ್ದಕ್ಕೂ ನಿಮಗೆ ಒಳ್ಳೇದಾಗಲಿ, ಶುಭವಾಗಲಿ ಅಂತ ಹಾರೈಸಿ ನನ್ನ ಎರಡು ಮಾತು ವಿರಾಮ.